ಎಲ್ರಿಗೂ ನಮಸ್ಕಾರ. Welcome back to my channel RR Learning Zone. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈಗಾಗಲೇ ಆಲ್ರೆಡಿ ಶಿಕ್ಷಕರು ನೀವು 5, 8 ಮತ್ತು 9ನೇ ತರಗತಿಯ ಮಕ್ಕಳಿಗೆ ಏನು ಡಿಪಾರ್ಟ್ಮೆಂಟಿಂದ ಮೌಲ್ಯಾಂಕನ ನಡೆಯುತ್ತಲ್ಲ, ಸೊ ಅದಕ್ಕೋಸ್ಕರ ಎಲ್ರಿಗೂ ಕೂಡ ಆಲ್ರೆಡಿ ನೀವು ಪ್ರಿಪೇರ್ ಮಾಡಿಸ್ತಾ ಇದ್ದೀರಾ ಅಂತ ಬಿಟ್ಟು ಅಂದ್ಕೊತೀನಿ. ಈಗಲೂ ಕೂಡ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಟೈಮ್ ಇನ್ನು ಕೇವಲ ಈ ಒಂದು 2 ತಿಂಗಳ ಗ್ಯಾಪ್ ಇದೆ. ಹಾಗಾಗಿ ಹಾಗಿದ್ರೆ ಇದರ ಸಿಲೆಬಸ್ ಬಗ್ಗೆ ಒಂದು ಡಿಪಾರ್ಟ್ಮೆಂಟಿಂದನೇ ನಿನ್ನೆ ನಮಗೆ ಒಂದು ಸೂಚನೆ ಬಂದಿದೆ. ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ನಿಮ್ಮೆಲ್ಲರ ಹತ್ರನೂ ಕೂಡ ಕಲಿಕಾ ಬಲವರ್ಧನೆ ಅಂತ ಬಿಟ್ಟು ಏನು ಪುಸ್ತಕಗಳು ಕೊಟ್ಟಿದ್ದಾರೆ, ಆ್ಯಕ್ಟಿವಿಟಿ ಬುಕ್ಸನ್ನು ಕೊಟ್ಟಿದ್ದಾರೆ. ಮೇನ್ ಫೋಕಸ್ಸು ನೀವೆಲ್ಲ ಅದ್ರ ಮೇಲೆ ಮಾಡಿ. ಯಾಕೆ ಅಂತಂದರೆ ಅದಕ್ಕೆ ರಿಲೇಟೆಡ್ ಆಗಿರೋಂಥ ಕ್ವೆಶನ್ಸನ್ನೇ ಅವ್ರು ಕೊಡ್ತೀವಿ ಅಂತ ಬಿಟ್ಟು ಡೈರೆಕ್ಟಾಗಿ ಅಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಅದರೊಳಗೆ ಎಲ್ಲನೂ ಕೂಡ ಅಪ್ಲಿಕೇಶನ್ ಓರಿಯೆಂಟೆಡ್ ಕ್ವೆಶನ್ಸ್ ಇರೋದ್ರಿಂದ ಬರೀ ಪಾಠದ್ದು ಕ್ವೆಶನ್ ಆನ್ಸರ್ಸನ್ನು ಬೈಹಾರ್ಟ್ ಮಾಡಿಸುವಂಥದ್ದು ಅಂಥದ್ದು ಮಾಡೋಕ್ಕೆ ಹೋಗಬೇಡಿ. ಸೊ ಕಲಿಕಾ ಬಲವರ್ಧನೆ ಅಂತ ಏನು ಬುಕ್ ಇದೆ, ಆ ಬುಕ್ಕನ್ನು ಕಂಪ್ಲೀಟಾಗಿ ಆ ವರ್ಕ್ಸನ್ನು ಮಾಡಿಸಿ, ಅಲ್ಲೇ ವರ್ಕ್ಸನ್ನು ಮಾಡಿಸಿದ್ರೆ ಆಲ್ಮೋಸ್ಟ್ 75% ಕ್ವೆಶನ್ಸು ಅದೇ ಒಂದು ಬುಕ್ಸ್ ಒಳಗಿಂದನೇ ಬರುತ್ತೆ ಅಂತ ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಅದೇ ರೀತಿಯ ಕ್ವೆಶನ್ಸ್ಗಳು ಕೂಡ ಬರುತ್ತೆ. ಹಾಗಾಗಿ ಅದೇ ನಿಮ್ಮ ಸಿಲೆಬಸ್ಸು. ಸೊ ಅದರ ಒಂದು ಕ್ವಿಕ್ ಮಾಹಿತಿಯನ್ನು ಕೊಡೋಣ ಅಂತ ಬಿಟ್ಟು ಬಂದೆ. ಇನ್ನು ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಾನು ಇದರೊಳಗೆ ಹಿಂದಿನ ವರ್ಷದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇಷ್ಟರೊಳಗೆ ಮಾಡ್ತೀನಿ. ಸೊ ಅದೆಲ್ಲನೂ ಕೂಡ ನಿಮಗೆ ಗೊತ್ತಿರುವಂಥ ಶಿಕ್ಷಕರಿಗೆ ಹಾಗೆ ವಿದ್ಯಾರ್ಥಿಗಳಿಗೆ ಆ ವಿಡಿಯೋಗಳನ್ನು ಶೇರ್ ಮಾಡಿ, ಸೊ that ಎಲ್ರಿಗೂ ಕೂಡ ಆ ಒಂದು ಎಕ್ಸಾಮ್ ಬಗ್ಗೆ ಒಂದು ಅರಿವು ಮೂಡಲಿ, ಹಾಗೆಯೇ ಯಾವ ರೀತಿ ಇರುತ್ತೆ ಕ್ವೆಶನ್ ಪ್ಯಾಟ್ರನ್ ಅನ್ನೋದು ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.